ಬದುಕು ಅಂದರೆ ಏನು ಇಡಿಯಾಗಿ ಇರೋದಲ್ಲ. ಬದುಕ ಅಂದರೆ ಕ್ಷಣ ಕ್ಷಣ ಕ್ಷಣ, ಒಂದೊಂದು ಕ್ಷಣ ಏನು ಅನುಭವ ಬರ್ತದೆ ಅದೇ ಬದುಕ. ಬದುಕಂದರೆ ಕ್ಷಣವರ್ತಿ, ಅದು ಅಖಂಡಲ್ಲ, ನೂರು ವರ್ಷ ಅಲ್ಲ. ನೂರು ವರ್ಷ ನಮಗೆ ಸಿಗ್ತದೇನು? ಒಂದು ಕ್ಷಣ ಸಿಗ್ತದೆ, ಒಂದೊಂದು ಕೈಗೆ ಒಂದು ಕ್ಷಣ ಸಿಗ್ತದೆ. ಆ ಕ್ಷಣವನ್ನು ಸುಂದರ ಮಾಡಿಬಿಟ್ರೆ, ಶ್ರೀಮಂತ ಮಾಡಿಬಿಟ್ರೆ ಬದುಕು ಶ್ರೀಮಂತ ಆಗ್ತದೆ. ಆ ಕ್ಷಣ ಇದೇನೋ ಒಂದು ಕ್ಷಣ ಅಂತ ಉಪೇಕ್ಷಾ ಮಾಡಿಬಿಟ್ರೆ ಬದುಕು ನಷ್ಟ ಆಗಿ ಹೋಗ್ತದದ. ಹೆಂಗದ ಬದುಕೇನು ಹಿಂಗೆ ಒಂದು ದಿವಸಗಟ್ಟಲೆ ಬರ್ತದೇನು, ಒಂದು ಕ್ಷಣಗಟ್ಟಲೆ ಬರ್ತದ, ಕ್ಷಣಗಟ್ಟಲೆ ಬರ್ತದೆ. ಭವಿಷ್ಯ ಭವಿಷ್ಯನೇ, ಭೂತ ಭೂತನೇ ಎರಡೂ ನಮ್ಮ ಕೈಯೊಳಗಿಲ್ಲ. ಭೂತ ಹೋಗೇ ಬಿಟ್ಟದ, ಭವಿಷ್ಯ ಬಂದಿಲ್ಲ. ನಮಗೆ ಬಂದಿರೋದು ಒಂದು ಕ್ಷಣ, ಅದೇ ವರ್ತಮಾನ. ಅದು ವರ್ತಮಾನ ಕ್ಷಣ, the present, and we have to be in the present, not just think of the past too, not to think of the future even. ನೋಡಬೇಕು, ಭವಿಷ್ಯದಲ್ಲಿ ಬಹಳ ತಲೆ ಕೆಡಿಸ್ಕೋಬಾರ್ದು, ಭೂತದಲ್ಲಿಯೂ ಬಹಳ ತಲೆ ಕೆಡಿಸ್ಕೋಬಾರ್ದು. ಆಗಿದ್ದಾಗಿ ಹೋಗೇದ, ಮುಂದೆ ಏನು ಆಗೋದದ ಆಗೋದದ. ನಮಗೆ ಸಿಕ್ಕ ಕ್ಷಣವನ್ನು ಅದ್ಭುತ ಮಾಡಿಬಿಡೋದದ. ಇದ ಕ್ಷಣ ಅಲ್ಲೇ ಬದುಕಿನ ಕ್ಷಣ ಇದು. ಇಂಥ ಕ್ಷಣ ಕೆಡಿಸಿ ಇನ್ಯಾವ ಕ್ಷಣವನ್ನು ಸುಂದರ ಮಾಡೋದದ? ಈ ದಿವಸನೇ ಕೆಟ್ಟು ಹೋದ ಬಳಿಕ ನಾಳೆ ಏನು ಚಲೋ ಆಗ್ತದೆ? ಎಷ್ಟೋ ಸಲ ಅನ್ನೋದಲ್ಲ, ನಾಳೆ ಬಿಡ್ತೇವಿ, ನಾಡ್ದು ಬಿಡ್ತೇವಿ ಅನ್ನೋದಲ್ಲ. ಇವತ್ತಾಗೋದಿಲ್ಲ, ಇನ್ನೊಂದು ನಾಲ್ಕು ದಿವಸ ಬಿಟ್ಟು ಬಿಡ್ತೇವೆ. ಇಂದ ಆಗಿಲ್ಲ ಅಂದಾಗ ಎಂದೂ ಆಗೋದಿಲ್ಲ. ಅದು ಮಾಡೋದಿದ್ರೆ ಈಗ ಮಾಡಬೇಕು. ಸೂರ್ಯ ಏನು ಬಂದಾನ, ಮುಳುಗೋದರಾಗ ಅರಳೋದು. ಇನ್ನು ಯಾವ ಮುಂದೆ ಜನ್ಮ ಎಂಬತ್ನಾಲ್ಕು ಲಕ್ಷ ಜನ್ಮ ನೋಡ್ಯಾರ ಯಾರು? ಅವು ಹೆಂಗೆ ಬರ್ತಾವ ಯಾರಿಗೆ ಗೊತ್ತಾ? ಇಷ್ಟೆಲ್ಲ ಪ್ಲ್ಯಾನ್ ಹಾಕೋ ಬದಲು ತತ್ವಜ್ಞಾನಿ ಹೇಳ್ತಾನೆ, this present moment is the most precious one, use it and your life becomes a heaven. ಈ ಕ್ಷಣ ಅಪ್ರತಿಮ ಕ್ಷಣ, ಇದೇ ಕ್ಷಣ ಎಂಬತ್ನಾಲ್ಕು ಲಕ್ಷ ಅಲ್ಲ, ಇದೇ ಇದೇ ಕ್ಷಣ.
ಇದನ್ನು ಬಳಸಿಕೋ ಸಂತನಾಗು, ಇದನ್ನು ಬಳಸಿಕೋ ಶರಣನಾಗು, ಇದನ್ನು ಬಳಸಿಕೋ ಅನುಭಾವಿಯಾಗು, ಇದನ್ನು ಬಳಸಿಕೋ ಪರಮಶಾಂತನಾಗುವಂತ. ಇದನ್ನು ಬಳಸೋದದ ನಾಳೆ ಅನ್ನಬೇಡ, ಇನ್ನೇನು ಈ ಸಲ ಮುಗಿದದ ಮುಂದಿನ ಸಲ ಅನ್ನಬೇಡ. ಇದೇ ಕ್ಷಣ, ಇದೆ ಇದೇ ಕ್ಷಣ. ಅದನ್ನು ಹೆಂಗೆ ಬಳಸಬೇಕು, ಏನು ಅದೇ ಅದನ್ನು ಚಲೋ ಚಲೋ ಚಲೋದು ಚಲೋದು ಕೂಡಿಸಿ ಬಿಡೋದಷ್ಟೇ. ಜಗತ್ತಿನ ಕಲ್ಲುಗಳನ್ನು ಕೂಡಿಸಿದರೆ ಕಲ್ಲಿನ ರಾಶಿ ಆಗ್ತದೆ, ಕಸವನ್ನು ಕೂಡಿಸಿದರೆ ಕಸದ ರಾಶಿ ಆಗ್ತದೆ, ಹೂಗಳನ್ನು ಕೂಡಿಸಿದರೆ ಹೂವಿನ ರಾಶಿ ಆಗ್ತದೆ. ಹಾಗೆ ದುಃಖದ ಕ್ಷಣಗಳನ್ನು ಕೂಡಿಸಿದರೆ ಜೀವನ ದುಃಖಮಯ ಆಗ್ತದೆ, ಸುಖದ ಕ್ಷಣಗಳನ್ನು ಕೂಡಿಸಿದರೆ ಸುಖಮಯ ಆಗ್ತದೆ, ಶಾಂತಿಯ ಕ್ಷಣಗಳನ್ನು ಕೂಡಿಸಿದರೆ ಪ್ರಶಾಂತವಾಗ್ತದೆ. ನಮ್ಮ ಕೈಯೊಳಗಿರ್ತದೆ ಅದು, ಕೈಯೊಳಗದ. ಮುಂದೆ ಬಹಳ ವಿಚಾರ ಮಾಡಬಾರ್ದು, ಬಹಳ ದೂರ ವಿಚಾರ ಮಾಡಬಾರ್ದು. ಈ ಕ್ಷಣ ಕಳ್ಕೊಂಡು ದೂರ ಏನು ಮಾಡೋದದ? ಈ ಕ್ಷಣ ಹೊರಟಾನ, ಗಾಡಿಯೊಳಗೆ ಹೊರಟಾನ, ಅದು ಬಹಳ ದೂರ ಹೋಗಬೇಕವ, ಬಹಳ ಹಿಮಾಲಯ ಬೆಟ್ಟಕ್ಕೆ ಹೊರಟಾನ ಆನಂದ ಪಡಬೇಕಂತ. ಈ ಕ್ಷಣ ಅದಲ್ಲ, ಈಗ ನಡೆಸೋ ಕ್ಷಣ ಅದಲ್ಲ, ಇದು ಅವನಿಗೆ ಮಹತ್ವ ಆಗಲಿಲ್ಲ. ಅಲ್ಲಿ ಹೋದ ಬಳಿಕ ಏನು ಮಾಡಬಹುದಂತ ಗೇಣಿಕೆ ಹಾಕೋತ ಹೊಂಟ. ಹಿಮಾಲಯ ಬೆಟ್ಟಕ್ಕೆ ಹೋಗಿ ಎಷ್ಟು ಆರಾಮಿರ್ಬೋದು, ಹಂಗೆ ಹೊರಟ. ಎಂಥ ಅದ್ಭುತವಾದ ಹಿಮಾಲಯ, ಎತ್ತರವಾದ ಬೆಟ್ಟಗಳು, ತಂಪಾದ ಗಾಳಿ, ಕೊಳ್ಳ, ಕೊಳ್ಳದಲ್ಲಿ ಹರಿವಂಥ ಜುಳು ಜುಳು ನದಿ, ಅದರ ನಿನಾದ, ಪಕ್ಷಿಗಳು, ಕಲ್ಪನಾ ಮಾಡಿದ ಸ್ವರ್ಗಲ್ಲೇ. ಅದರಾಗೆ ಮನಸ್ಸೋಯ್ತು. ಈ ಕ್ಷಣ ಮರೆತ ಆಕ್ಸಿಡೆಂಟ್ ಆಯ್ತಷ್ಟು. ಮುಂದಿಂದಿರೋಲ್ದಾಕ ಈ ಕ್ಷಣ ಕೆಟ್ಟತು ಅಂದ್ರೆ ಮುಗೀತಲ್ಲಿಗೆ. ಹಿಮಾಲಯನೂ ಹೋಯ್ತು, ಸ್ವರ್ಗನೂ ಹೋಯ್ತು, ಎಲ್ಲನೂ ಹೋಯ್ತು, ಗಾಡಿ ಬಿತ್ತು, ಇವ ಹೋದ. ಈ ಕ್ಷಣ ಕೆಡಿಸಬಾರದಷ್ಟು, ಈ ಕ್ಷಣ ಕೆಡಿಸು. ಹೇಳಿ, ಎಷ್ಟು ಅಮರ ಕ್ಷಣ, ಎಷ್ಟು ಅಮೃತ ಕ್ಷಣ, ಎಷ್ಟು ಸುಂದರ ಕ್ಷಣ, ಅಮರ ಮಾಡಿಬಿಡಬಲ್ಲವೇ ಅಂಥ ಕ್ಷಣ ಇದು. ಇಂಥ ಕ್ಷಣ ಕೆಡಿಸು. ಒಂದು ಕ್ಷಣ ಜೀವನ ಅಂದರೆ ಏನು? ಒಂದು ಕ್ಷಣ ಅಷ್ಟು. ಬುದ್ಧ ಭಗವಂತ ಹೇಳ್ತಾನೆ, ಜೀವನ ಅಂದರೆ ಏನು? ಎಪ್ಪತ್ತು ವರ್ಷ ಏನು, ಎಂಬತ್ತು ವರ್ಷ ಏನು, ನೂರು ವರ್ಷ ಏನು ಅಲ್ಲ. ಜೀವನ ಅಂದರೆ ಕ್ಷಣ.
ಇದನ್ನು ಚಂದ ಮಾಡು, ಮುಂದಿನ ಕ್ಷಣ ಚಂದ ಆಗ್ತದೆ. ಇದನ್ನು ಕೆಡಿಸು, ಮುಂದಿನ ಕ್ಷಣ ಕೆಡ್ತದೆ. ಇದೊಂದು ಸಲ ಮಾಡಿ ಬಿಡ್ತೇನೆ ಅಂದ್ರೆ ಈ ಕ್ಷಣ ಕೆಟ್ಟತು ಅಂದ್ರೆ ಈ ಕ್ಷಣ ಹಂಗೆ ಹೋಗೋದಿಲ್ಲ, ಮುಂದಿನ ಕ್ಷಣಕ್ಕೆ ಹೇಳಿ ಹೋಗ್ತದೆ, ಇವ ಹಿಂಗೆ ಶುರು ಮಾಡು ಅಂತ ಹೇಳ್ತದ. ಅದು ಅದು ಹೇಳ್ತದೆ, ಮುಂದಿನ ಕ್ಷಣಕ್ಕೂ ಆ ವಾಸನ ಬಡಿತದೆ. ಅದು ಜೀವನವನ್ನು ಕೆಡಿಸ್ಕೋತ ಹೋಗ್ತದೆ. ಅದಕ್ಕೆ ಇದ್ದಾಗ ಏನರೇ ಮಾಡೋದು, ಇದ್ದಾಗ ಈಗೇನದ ಎಷ್ಟ ಸಿಗಲಿ ಅಷ್ಟ್ರಾಗ ಚಂದ ಮಾಡಿಬಿಡೋದು. ನಮಗೆ ಅವಕಾಶ ಸಿಕ್ಕದ, ಈ ಊರಾಗ ಇರಾಕ ಅವಕಾಶ ಸಿಕ್ಕದೆ, ಇದು ಸಣ್ಣ ಊರಿರಬಹುದು, ಆದರೂ ಒಕ್ಕಲತನದ ಊರ. ಕೆಲವರಿಗೆ ಮುಂಬೈದಾಗ ಇರಾಕ ಅವಕಾಶ ಸಿಕ್ಕದ, ಅವರು ಅಲ್ಲೇ ಸುಂದರ ಆಗಬೇಕು, ನಾವು ಇಲ್ಲೇ ಚಂದ ಆಗಬೇಕು. ನಮ್ಮದು ಹಂಗಾಗೋದಿಲ್ಲ. ಇಲ್ಲಿದ್ದವರು ಮುಂಬೈದ ಕಡೆ ಲಕ್ಷ್ಯ, ಮುಂಬೈದಾಗಿದ್ದವರು ಈ ಕಡೆ ಲಕ್ಷ್ಯ. ಅವ್ರಂತಾರೆ, ಏನು ಚಲೋ ಅದಾರಪ್ಪ ಈ ಊರನವರು, ಎಷ್ಟು ಆರಾಮಿರ್ತಾರೆ, ಯಾರು ಕೇಳೋರಿಲ್ಲ ಹೇಳೋರಿಲ್ಲ, ಮಸ್ತಾಗಿರ್ತಾರೆ, ಭೂಮಿಯಾಗ ಬಿತ್ತಾರೆ, ಆರು ತಿಂಗಳ ಆರಾಮಿರ್ತಾರೆ ಅಂತ ಅವ್ರಂತಾರೆ. ಅವರು ಈ ಕಡೆ ಲಕ್ಷ್ಯ, ನಮ್ಮದು ಹಂಗಾಗೋದಿಲ್ಲ. ನಮ್ಮಲ್ಲಿ ಏನದಪ್ಪ, ಏನು ನೋಡಾಕಿಲ್ಲ ಕೇಳಾಕಿಲ್ಲ, ಏನಿಲ್ಲ, ಒಂದು ಟ್ರೇನ್ ಏನು ಒಂದು ವಿಮಾನ ತಳ ಅದ ಇಲ್ಲೇ, ಇಲ್ಲಿ ಏನದ, ಎಷ್ಟು ವಾಹನಗಳು, ಎಷ್ಟು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು, ಅಲ್ಲಿರಬೇಕು ಇದ್ರೆ ಅಂತ ಇಲ್ಲಿ ಅವ್ರಿಗೆ ಅನಿಸ್ತು ಅಂದರೆ ಅವನಿಗೂ ಸಂತೋಷ ಇಲ್ಲ, ಇವರಿಗೂ ಸಂತೋಷ ಇಲ್ಲ. ಇರೋದೆಲ್ಲ ಕಳ್ಕೊಂಡ. ದೂರದ ಗುಡ್ಡ, ದೂರದ ಗುಡ್ಡ ಅನ್ನೋದಲ್ಲ ಹಳ್ಳಿ ಜನ ಅಂತಾರೆ, ಎಷ್ಟು ಜಾಣ್ರವ್ರು. ದೂರದ ಗುಡ್ಡದು, ಅದಕ್ಕೆ ತಲೆ ಹಾಕ್ಕೋಬೇಡ, ತಲೆಗೆ ಭಾಳ ಹಾಕ್ಕೋಬೇಡ, ದೊಡ್ಡ ಮನೆ ನೋಡಿ ಒಳಗೆ ಸುಖ ತುಂಬ್ಯದ ತಿಳ್ಕೋಬೇಡ, ಅದು ಗುಡ್ಡ. ನೀ ಅದ ನಿಂತ ಗುಡ್ಡದ ಮೇಲೆ ಹೆಂಗೆ ಮುಳ್ಳ ಕಲ್ಲ ಅದಾವ, ದೂರದ ಗುಡ್ಡದಾಗೂ ಮುಳ್ಳ ಕಲ್ಲ ಇರ್ತಾವ, ಕಾಣಿಸೋದಿಲ್ಲ ಅಷ್ಟೇ. ಹಂಗೆ ರಾಜ ಮಹಾರಾಜರ ಜೀವನದಾಗೂ ಮುಳ್ಳ ಕಲ್ಲ ಅದಾವ, ನಮ್ಮ ಜೀವನದಾಗೂ ಮುಳ್ಳ ಕಲ್ಲ ಅದಾವ. ಜೀವನ ಅಂದರೆ ಮುಳ್ಳ ಕಲ್ಲದ ಗುಡ್ಡ ಇದು. ಸುಮ್ಮನೆ ದೂರದ್ದು ಚಂದ ಕಾಣಿಸ್ತದ, ನಾವು ಎಲ್ಲದೇವಿ ಅದನ್ನು ಚಂದ ಮಾಡ್ಕೊಂಡಿರೋದು. ಹೆಂಗದ ಹಂಗೆ. ಅಧ್ಯಾಪಕರಾಗುವ ಅವಕಾಶ ಸಿಕ್ಕರೆ ಅಧ್ಯಾಪಕ ಆಗೋದು, ಮಸ್ತಾಗಿ ಕಲಿಸೋದು. ವ್ಯಾಪಾರಿ ಆಗೋದಿದ್ರೆ ಪ್ರಾಮಾಣಿಕವಾಗಿ ವ್ಯಾಪಾರ ಮಾಡಿಕೊಂಡು ನಮ್ಮ ಜೀವನವನ್ನು ಚಂದ ಮಾಡೋದು. ಇದ್ದದ್ದೇ.
ಏನು ಹೊಸದು ಎಲ್ಲಿ ತರೋದದ ಇನ್ನು ಹೇಳಿ? ನೀವೆಲ್ಲ ಇಲ್ಲಿ ಹುಟ್ಟಿರಿ, ಇನ್ನೇನು ಮಾಡೋರು ಇನ್ನೇನು ಮಾಡೋರು ಹೇಳಿ? ದಿಲ್ಯಾಗ ಹುಟ್ಟಿಲ್ಲ, ಪ್ರೈಮ್ ಮಿನಿಸ್ಟರ್ ಮನ್ಯಾಗ ಹುಟ್ಟಿಲ್ಲ, ಪ್ರೆಸಿಡೆಂಟ್ರ ಮನ್ಯಾಗ ಹುಟ್ಟಿಲ್ಲ. ಇಲ್ಲದೇ ಇದ್ರೆ ನೀವು ಅಲ್ಲೇ ಇರ್ತಿದ್ರಿ, ಇಷ್ಟೊತ್ತಿಗೆ ಪ್ರೆಸಿಡೆಂಟ್ರ್ ಆಗ್ತಿದ್ರಿ. ಅವೆಲ್ಲ ತೊಗೊಂಡು ಏನು ಮಾಡೋದ? ನಾವು ಎಲ್ಲದೇವಿ ಅಲ್ಲಿ ಸುಂದರ ಮಾಡಿ, ಎಲ್ಲದೇವಿ ಅಲ್ಲಿ ಹಾಗೆ ಮಾಡೋದದೆ. ಅಂಥ ಮಾಡೋದಕ್ಕೆ, ಹಾಗೆ ಮಾಡೋದಕ್ಕೆ ನಾವು ಮಾನಸಿಕ ಸಿದ್ಧತೆ ಮಾಡ್ಕೋಬೇಕಾಗ್ತದೆ. ಆ ಸಿದ್ಧತೆಯೇ ಧರ್ಮಭಾವ ಮಾಡಬೇಕು. ಧರ್ಮವನ್ನು, ಧರ್ಮ ಬಹಳ ಸಮರ್ಥವಾದದ್ದು, ಬದುಕನ್ನು ಚಂದ ಮಾಡುವಂಥ ವಿಧಾನ ಸಾಧನ ಇದ ಧರ್ಮ. ಇದೊಂದು ರೀತಿ, ಇದು ಚಂದ ಮಾಡೋ ರೀತಿ ಇದು. ಅದಕ್ಕೆ ಮಾಡಿಕೊಳ್ಳೋದದ. ಈಗ ಜೇನು ಹುಳ ನೋಡಿರಿ ನೀವು. ಜೇನು ಹುಳಗಳು ಪಾಪ ಇಟಿಟ ಇರ್ತಾವೆ. ಏನು ದೊಡ್ಡ ಸೌಂದರ್ಯದ ಏನು ಅವುಗಳಲ್ಲಿ, ಏನು ಶಕ್ತಿ ಸಾಮರ್ಥ್ಯ ಅದ ಏನು? ಆಕಾಶದ ಎತ್ತರಕ್ಕೆ ಹಾರ್ತಾವೇನು? ಇಲ್ಲ, ಒಂದು ಇಟ ಇರ್ತಾವ. ಆದರೆ ಜಗತ್ತಿನಾಗ ಎಲ್ಲ ಕಡೆ ತಿರುಗಾಡಿ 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 ಹಾರಾಡಿ ಮಕರಂದವನ್ನು ಕೂಡಿಸ್ತಾವ. ಕೂಡಿಸಿ ಜೇನಿನ ರೂಪ ಕೊಡ್ತಾವ. ಸವಿ ಸವಿ ಜೇನ ನಿರ್ಮಾಣ ಮಾಡಿ ಬಿಡ್ತಾವ ಹುಳಗಳೇ. ಎಷ್ಟು ಸವಿ ಜೇನ ನಿರ್ಮಾಣ, ಎಲ್ಲಿದು ಬಂತು ಸವಿ ಜೇನ? ಎಲ್ಲಿಂದಲೇ ಬರಲಿಲ್ಲ, ಪಾಪ ಹೋದು ಎಲ್ಲ ಕಡೆ ಹೋಗಿ ಹೋಗಿ ಇಲ್ಲಿ ಜೇನ ಅದ ಅಂತ ನಮಗೆ ಗೊತ್ತೇ ಇಲ್ಲ. ಅದರ ಒಳಗೆ ಎಲ್ಲೋ ಅದ, ಎಲ್ಲೋ ಅದ, ಅದನ್ನು ಗೊತ್ತಿಡ್ದಾವ. ಒಳಗೆ ಹೊಕ್ಕು ಅದನ್ನು ಹೀರ್ಕೊಂಡು ಬಂದು ಹೆಂಗ ಸಂಗ್ರಹ ಮಾಡ್ಯಾವ. ಇದ ಜಗತ್ತಿನಾಗ ಜೇನು ಹುಳ ಜೇನು ಸಂಗ್ರಹ ಮಾಡ್ತದೆ, ಜೇನು ಮಾಡ್ತದೆ. ಅದ ಹೂವಿನ ಕೆಳಗೆ ಒಂದು ಕಪ್ಪಿರ್ತದೆ, ಅದಕ್ಕೆ ಜೇನು ಗೊತ್ತಿಲ್ಲ, ಅದು ಬರೀ ಹುಳ ಸಂಗ್ರಹ ಮಾಡ್ತದೆ. ಅಲ್ಲೇ ಅದ ಕಮಲದ ಹೂವ ಮ್ಯಾಲ, ಕಮಲದ ಹೂವಿನ ಕೆಳಗೆ ರಾಡ್ಯಾಗ ಕಪ್ಪಿ, ಕಪ್ಪಿಗೆ ಸಿಕ್ಕದ್ದು ರಾಡಿ ಹುಳ, ಜೇನಿಗೆ ಸಿಕ್ಕಿದ್ದು ಹುಳಕ್ಕೆ ಸಿಕ್ಕಿದ್ದು ಮಕರಂದ ಜೇನ. ಇಲ್ಲೇನು ಅಲ್ಲೇ ಅದ, ಮಾಡಕ್ಕೆ ಬರುವುದಿಲ್ಲ.
ಹಂಗೆ ನಮ್ಮ ಜೀವನದಾಗ ಹಂಗೆ ಮಾಡ್ಕೊಂಡೇವಿ ರಾಡಿ ಹುಳ, ಜೀವನೆಲ್ಲ ರಾಡಿ, ಜೀವನೆಲ್ಲ ಹುಳ. ಹುಳ ಅಂದ್ರೆ ಚಿಂತಿ ಚಿಂತಿ, ರಾಡಿ ಅಂದರೆ ರಾಡಿ, ಒಂಥರ ರಾಡಿ ಜೀವನ ಹೊಲಸಾಗಿದೆ. ಅದು ಜೇನ ಸವಿ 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 ಅಷ್ಟು ಚಂದ ಮಾಡ್ತು. ಇಲ್ಲೇನು ಈಗ ಮೀರಾಬಾಯಿ ಹಾಡ್ಕೋತ ಮಾಡ್ಕೋತ ಜೀವನ ಜೀವನ ಹೆಂಗೆ ಮಾಡಿದ್ಲು? ಸುಮ್ಮನೆ ಹಾಡ್ಕೋತ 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 ಕಷ್ಟ ಇರಲಿಲ್ಲೇನು, ಹೊರಗೆ ಹಾಕಿದ್ರು, ಏನೂ ಸ್ವಾತಂತ್ರ್ಯ ಇರಲಿಲ್ಲ, ಎಲ್ಲರೂ ಬೈತಿದ್ರು. ಇಂಥದ್ರಾಗ ಮೀರಾಬಾಯಿ ತನ್ನ ಬದುಕಿನೊಳಗೆಲ್ಲ ಕೃಷ್ಣ ಸುಳಿವಂಗ ಮಾಡಿದ್ಲು ಅಷ್ಟೆ. ಕೃಷ್ಣ ಸುಳಿವಂಗ. ಇಲ್ಲೇ ಕಲ್ಯಾಣದಾಗ ಬೋಂತಾದೇವಿ ಅಂತ ಏನಿರಲಿಲ್ಲ, ಮಹಾರಾಣಿ ಆಗಬೇಕಾದವಳು ಎಲ್ಲವನ್ನ ತ್ಯಾಗ ಮಾಡಿ ಬಂದು ಇಲ್ಲಿ ನಿಂತ್ಲು. ಏನಿಲ್ಲ, ಪತಿ ಇಲ್ಲ, ರಕ್ಷಕರಿಲ್ಲ, ಮೈ ಮೇಲೆ ಅಂಥ ಬಟ್ಟೆ ಇಲ್ಲ, ಬರೇ ಒಂದು ಕೌದಿ ಹೊತ್ತುಕೊಂಡು. ಬೋಂತ ಅಂದರೆ ಕೌದಿ, ಬೊಂತ ಅಂದರೆ ಕೌದಿ ಬಂತ. ಇಂಥ ಕೌದಿ ಹೊತ್ತುಕೊಂಡು ಮಸ್ತಾಗಿ ಹಾಡಿದ್ಲು. ಜೀವನೆಲ್ಲ ಹಾಡಿನಿಂದ ತುಂಬಿಬಿಟ್ಲು. ಇದು ಅಭ್ಯುದಯ, ಶ್ರೀಮಂತ. ಯಾವುದು ಜೀವನ ಹಾಡುಗಳಿಂದ ಶೃಂಗರಿಸಬೇಕು, ಹಾಡುಗಳಿಂದ ಶೃಂಗರಿಸಬೇಕು. ಈಗ ಸ್ವಾಮಿಗಳು ಹಾಡೋದೆಲ್ಲ ಎಷ್ಟು ಚಂದ ಹಾಡ್ತಾರೆ. ಹಿಂಗೆ ಕೂತು ಹಾಡಕ್ಕೆ ಹತ್ತಿದ್ರೆ ತಲೆ ತೂಗ್ತಿರ್ಬೇಕು. ಹ್ಯಾಂಗೆ ಸುಮ್ಮನೆ ಹಾಡೋದು ಹತ್ತರ ಏನು ಮಾಡೋದದ ಈ ಜಗತ್ತಿನಾಗ? ಅಳಬೇಕು, ಹೆಂಗೆ ಅಳಬೇಕಂದ್ರೆ ಹಾಡು ಕೇಳ್ದಂಗೆ ಆಗಿರ್ಬೇಕು, ಹಂಗೆ ಅಳಬೇಕದ. ಮಕ್ಕಳು ಅಳ್ತಾವ ನೋಡ್ರಿ ನೀವು, ಎಷ್ಟು ಮಸ್ತಾಗಿ ಅಳ್ತಾವ, ಒಂಥರ ಧ್ವನಿ ತೆಗೆದು, ಇಲ್ಲ ಸುಮ್ಮನೆ ಒಂಥರ ಧ್ವನಿ ತೆಗಿತಾವ, ಅಳ್ತಾವ. ಯಾರೇ ಹಿಂಗ್ಯಾಕಾಯ್ತು ಅಂತ ಕೇಳ್ತಾರೇನು? ಏ ಹಂಗೆ ಅಳ್ತಾನವ, ಮಸ್ತಾಗಿ ಅಳ್ತಾನ ಅಂತಾರೆ. ಹಂಗೆ ಜೀವನದಾಗ ಕಷ್ಟ ಸುಖ ಯಾವುದೇ ಬಂದರೂ ಸಹಿತ ಒಂಥರ ಇರಬೇಕು, ಒಂಥರ ಸಮಾಧಾನ, ಸಂತೋಷ ಇವೆಲ್ಲ ಇರೋದೇ. ಹಾಗೆ ಮಾಡ್ಕೊಂತ ಹೋಗಬೇಕಾದ್ರೆ ಧರ್ಮ ಇದು ಸಾಧಕ.